Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ತುಂಬ ಅಪರೂಪಕ್ಕೆ ಮಾಡುವಂತಹ ಹಾಲಿನಿಂದ ಗಿಣ್ಣು, ಅಂದರೆ ಹಸು ಕರು ಹಾಕಿದಾಗ ಅಥವಾ ಎಮ್ಮೆ ಕರು ಹಾಕಿದಾಗ ಹಾಲು ಸಿಗುತ್ತಲ್ಲ, ಅದರಿಂದ ಗಿಣ್ಣನ್ನು ಮಾಡ್ತಾಯಿದ್ದಾರೆ ಅತ್ತೆ. ಸೊ ಊರಲ್ಲಿ ಎಮ್ಮೆ ಕರು ಹಾಕಿತ್ತು ಅಂತ ಊರಿಂದ ತರಿಸಿದ್ರು ಹಾಲು ಮತ್ತು ಅದರದ್ದೇ ಎಮ್ಮೆ ಹಾಲು ಎಲ್ಲನೂ ಸಹ ಮಿಕ್ಸ್ ಮಾಡಿ ಅತ್ತೆ ಮಾಡಿಕೊಡ್ತಾ ಇದ್ದಾರೆ ಇಲ್ಲಿ. ಸೊ ಗಿಣ್ಣಿನ ಹಾಲು ಬರುತ್ತಲ್ಲ, ಅದನ್ನು ಒಂದು ಸ್ವಲ್ಪ ಒಂದು ಕಾಲು ಲೋಟಕ್ಕಿಂತ ಕಡಿಮೆನೇ ಹಾಕಿದ್ರು ಒಂದು ಬೌಲಿಗೆ. ಇನ್ನು ಮಿಕ್ಕಿದಷ್ಟು ನಾರ್ಮಲ್ ಹಾಲನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರು. ಸೊ ನಾನು ಮಾಡ್ತಿದ್ದೆ, ಆದರೆ ಅಷ್ಟು ನೀಟಾಗಿ ಬರೋಲ್ಲ, ಪ್ಯಾಕೆಟ್ ಹಾಲಲ್ಲಿ ಅಷ್ಟು ಚೆನ್ನಾಗಾಗಲ್ಲ, ಎಮ್ಮೆ ಹಾಲನ್ನೇ ಹಾಕು ಚೆನ್ನಾಗಾಗುತ್ತೆ ಅಂತ ಹೇಳ್ತಿದ್ರ. ಸೊ ಹಾಗಾಗಿ ಹಾಲನ್ನು ಊರಿಂದನೇ ತರಿಸಿದ್ರು ಅವರು. ಸೊ ಬೆಳಗ್ಗೆನೇ ಎರಡಚ್ಚು ಬೆಲ್ಲಕ್ಕೆ ಸ್ವಲ್ಪ ನೀರನ್ನು ಹಾಕಿ ಬೆಲ್ಲನೂ ಸಹ ಕರಗಲಿಕ್ಕೆ ಇಟ್ಟಿದ್ದರು. ಸೊ ಬೆಲ್ಲನೂ ಸಹ ಕರಗಿತ್ತು. ಸೊ ಈ ಹಾಲಿಗೆ ಬೆಲ್ಲದ ನೀರು ಏನಿದೆಯಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಸ್ಟೀಮ್ ಕುಕ್ ಮಾಡಿ ಬೇಯಿಸೋದು ಅಷ್ಟೆ. ಆದರೆ ಈ ಗಿಣ್ಣು ಹಾಲು ಏನಿರುತ್ತಲ್ಲ ಅದನ್ನು ಸ್ವಲ್ಪನೇ ಹಾಕೋಬೇಕು, ಇನ್ನು ಮಿಕ್ಕಿದ್ದೆಲ್ಲ ನಾರ್ಮಲ್ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ ಇಲ್ಲಿ ಬೆಲ್ಲ ಕರಗಿರೋವಂಥ ನೀರಿಗೆ ಮಿಕ್ಸ್ ಮಾಡ್ಕೊಂಡಿದ್ರಲ್ಲ ಗಿಣ್ಣಿನ ಹಾಲು ಮತ್ತು ನಾರ್ಮಲ್ ಹಾಲು, ಅದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಬೆಲ್ಲ ಎಲ್ಲ ನೀಟಾಗಿ ಕರಗಿಸ್ಕೊತಾ ಇದ್ದಾರೆ. ಶೋಧಿಸ್ಕೊತಾರೇನೋ ಅಂತ ಹೇಳಿಬಿಟ್ಟು ನಾನಿಲ್ಲಿ ಇದು ತಂದಿಟ್ಟೆ, ಬೆಲ್ಲದಲ್ಲಿ ಏನು ಕಸ ಇಲ್ಲ, ಶೋಧಿಸೋದೇನು ಬೇಡ ಅಂತ ಅಂದ್ರೆ. ಸೊ ಹಾಗಾಗಿ ಹಾಗೇ ಹಾಕ್ತಾಯಿದ್ದಾರೆ. ಸೊ ನೋಡಿ ಬೆಲ್ಲದಲ್ಲಿ ಏನು ಕಸ ಇಲ್ಲ, ನೀಟಾಗಿ ಇದೆ ಅದರಲ್ಲೇನೆ. ಹಾಗೆಯೇ ಈ ರೀತಿ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೆ ಒಂದು ಎರಡು ಟೀ ಚಮಚ ಆಗುವಷ್ಟು ಏಲಕ್ಕಿ ಪುಡಿನ ಸಹ ಮಿಕ್ಸ್ ಮಾಡ್ತಾಯಿದ್ದೀವಿ. ಇದು ಸಿಹಿ ಸ್ವಲ್ಪ ಮುಂದೆ ಆಗಿರಬೇಕು. ಸೊ ಹಾಗಾಗಿ ಸ್ವಲ್ಪ ಕಲಸಿದ ನಂತರ ಟೇಸ್ಟ್ ನೋಡು, ಹಾಂ ಬೆಲ್ಲ ಎಲ್ಲ ಕರೆಕ್ಟಾಗಿದೆಯಾ ಅಂತ ಅಂತ ಹೇಳಿ ಕೊಡ್ತಾಯಿದ್ರು. ಸೊ ಟೇಸ್ಟ್ ಅಂತೂ ಪರ್ಫೆಕ್ಟಾಗಿತ್ತು. ಸೊ ಅವರೆಲ್ಲ ರೆಡಿಯಾಗಿದೆ. ಇವಾಗ ಕುಕ್ಕರ್ಗೆ ಒಂದು ಕೆಳಗಡೆ ಸ್ವಲ್ಪ ನೀರನ್ನು ಹಾಕಿ ಅದ್ರ ಕೆಳಗಡೆ ಪ್ಲೇಟ್ಸ್ನ ಇಟ್ಟು ಆ ಪ್ಲೇಟ್ ಮೇಲೆ ಈ ಗಿಣ್ಣು ಹಾಲು ಕಾಯಿಸಿ ಅಂದರೆ ಕಲಸ್ಬಿಟ್ಟು ಇಟ್ಟಿರ್ತೀವಲ್ವ, ಆ ಆ ಪಾತ್ರೆನ ಇಟ್ಟು ಒಂದು ಮುಚ್ಚಳನ ಮುಚ್ಚಿ ಒಂದು ವಿಸಲ್ ಕೂಗ್ಸಿದ್ರೆ ಆಯಿತು, ಗಿಣ್ಣಿನ ಹಾಲು ಗಟ್ಟಿಯಾಗಿ ರೆಡಿಯಾಗಿರುತ್ತೆ ಅಂತ ಅಂದರು. ಒಂದು ವಿಸಲ್ ಆಯಿತು. ಬೇಗನೆ ಪ್ರೆಷರ್ ಹೋಗಿಸ್ಬಿಟ್ಟು ಅವರನ್ನೇ ಇಲ್ಲಿ ಓಪನ್ ಮಾಡ್ತಾಯಿದ್ರು. ಬಟ್ ಇದಿನ್ನೂ ಆಗೇ ಇರಲಿಲ್ಲ, ಇನ್ನೂ ಗಟ್ಟಿನೇ ಆಗಿರಲಿಲ್ಲ ನೋಡಿ ಇಲ್ಲಿ. ಸೊ ಈ ರೀತಿಯಾಗಿತ್ತು. ನಾನು ಇದೇನಪ್ಪ ಆಗೇ ಇಲ್ವಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ನಮ್ಮ ಅತ್ತೆ ಏನಾಗಲ್ಲ, ಮತ್ತೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಸಲ್ ಕೂಗ್ಸಿದ್ರೆ ಆಯಿತು, ಚೆನ್ನಾಗಾಗುತ್ತೆ, ಅದಾಗಿದ್ದದೇ ಪ್ರೆಷರ್ ಹೋಗೋವರೆಗೂ ಓಪನ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಮತ್ತೆ ಇನ್ನೊಂದು ವಿಸಲ್ ಕೂಗಿಸಿ ಅದಾಗಿದ್ದದೇ ಪ್ರೆಷರ್ ಹೋಗಿ ಅದು ಕೂಲ್ ಡೌನ್ ಆಗೋವರೆಗೂ ಇಟ್ಟು ಆಮೇಲೆ ಇಲ್ಲಿ ಮುಚ್ಚಳನ ಓಪನ್ ಮಾಡ್ತಾಯಿದ್ದೀನಿ.
ಮನೆಯೆಲ್ಲ ಘಮ ಘಮ ಅಂತ ಇತ್ತು, ಅಷ್ಟು ಚೆನ್ನಾಗಿ ಗಿಣ್ಣಿನ ಹಾಲು ಸಖತ್ತಾಗಿತ್ತು. ಮೇಲೆಲ್ಲ ನೀರು ಬಿಟ್ಕೊಂಡು ಸಖತ್ ಗಟ್ಟಿಯಾಗಿ ಸಖತ್ತಾಗಿತ್ತು. ನೋಡಿದ್ರೇನೆ ಸಣ್ಣ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು ನನಗೆ. ನಾನು ಮತ್ತೆ ಒಂದು ಸ್ಪೂನನ್ನು ಹಾಕಿ ನೋಡ್ತೀನಿ ಒಳಗಡೆ ಎಲ್ಲ ಬೆಂದಿದೆಯಾ ಅಂತ ಅಂದ್ಬಿಟ್ಟು. ಈ ಕೇಕ್ಗಳೆಲ್ಲ ಬೇಕ್ ಮಾಡಿದ್ಮೇಲೆ ನಾವು ಟೆಸ್ಟ್ ಮಾಡ್ತೀವಿ ನೋಡಿ, ಆ ರೀತಿ ಹಾಕಿ ಈ ರೀತಿ ಟೆಸ್ಟ್ ಮಾಡಿದ್ರು ಕರೆಕ್ಟಾಗಿ ಬೆಂದಿದೆ ಅಂತ ಅಂದ್ಬಿಟ್ಟು ಪೂರ್ತಿ ಕೂಲ್ ಡೌನ್ ಆಗಲಿ ಅಂತ ಆ ಕುಕ್ಕರಿಂದ ಹೊರಗಡೆಗೆ ತೆಗೆದಿಡ್ತಾ ಇದ್ದೀನಿ. ಸೊ ಇದನ್ನಂತೂ ಒಂದಿನ ಫ್ರಿಜ್ನಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ಡೇ ಕೋಲ್ಡಾಗಿ ತಿಂದ್ರಂತೂ ಸಖತ್ತಾಗಿರುತ್ತೆ. ಆದರೆ ನನಗೆ ಗಿಣ್ಣು ಹಾಲು ಅಂದರೆ ಇದು ಗಿಣ್ಣು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಒಂದು ಎರಡು ಸ್ಪೂನ್ ಅದು ತಣ್ಣಗಾಗೋದಕ್ಕಿಂತ ಮುಂಚೆನೇ ತೊಗೊಂಡು ತಿಂದ್ಬಿಟ್ಟಿದ್ದೆ. ಹಿತೇಶ್ಗೂ ಸಹ ಒಂದು ಸ್ಪೂನ್ ಟೇಸ್ಟ್ ನೋಡಿಸ್ದೆ, ಅವ್ನು ಬೇಡ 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 ಅಂತಿದ್ದ. ಅವನ್ನೆಲ್ಲ ತಿಂದೇ ಇರಲಿಲ್ಲ ಇದು ಹಾಲಿಂದು ಗಿಣ್ಣೆಲ್ಲ, ಹಾಗಾಗಿ ಬೇಡ ಬೇಡ ಅಂತಿದ್ದ. ಒಂದು ಸ್ವಲ್ಪ ಟೇಸ್ಟ್ ನೋಡು, ಚೆನ್ನಾಗಿಲ್ಲ ಅಂದರೆ ತಿನ್ನಬೇಡ, ಚೆನ್ನಾಗಿದೆ ಅಂದರೆ ನೀನೇ ತ ಹಾಕಿಸ್ಕೊಂಡು ತಿಂತೀಯ ಅಂತ ಒಂದು ಸ್ವಲ್ಪ ಟೇಸ್ಟ್ ತೋರಿಸಿದ್ದೆ ಅಷ್ಟೇ. ಬಂದು ಬಂದು ಎರಡು ಸ್ಪೂನ್ ಹಾಕಿಸ್ಕೊಂಡ ಬಾಯಿಗೆ, ಅಷ್ಟು ಟೇಸ್ಟ್ ಆಗಿತ್ತು ಮಾತ್ರ. ಸೊ ನೋಡಿ ಇಲ್ಲಿ ಬಿಸಿ ಇದ್ದಾಗಲೇ ಈ ರೀತಿ ಕಟ್ ಮಾಡಿದಾಗಲೇ ಈ ಥರ ಬರ್ತಾ ಇದೆ. ಇನ್ನು ಒಂದಿನ ಫ್ರಿಜ್ನಲ್ಲಿಟ್ಟು ಕಟ್ ಮಾಡಿದ್ರಂತೂ ಸಖತ್ತಾಗುತ್ತೆ ಇದು. ಸೊ ನಾನು ಬೌಲಿಗೆ ಹಾಕ್ಕೊಂಡು ತಿಂತಾ ಇರ್ಬೇಕಾದ್ರೆ ನಾನು ಬರ್ತೀನಿ, ನನಗೆ ಒಂದು ಸ್ವಲ್ಪ ತಿನ್ನಿಸು ಅಂತ ಬಂದ. ಫಸ್ಟ್ ಸ್ಪೂನ್ ಅವನಿಗೆ ತಿನ್ನಿಸಿ ನೆಕ್ಸ್ಟ್ ನಾನು ತಿಂದೆ. ಆಮೇಲಿಂದ ನನಗೆ ಕೊಡಲೇ ಇಲ್ಲ, ಇಡೀ ಬೌಲ್ ಫುಲ್ ಗಿಣ್ಣಿಂದ ಅವನೇ ತಿನ್ಕೊಂಡು ಅಷ್ಟು ಟೇಸ್ಟಾಗಿತ್ತು. ಸೊ ನಿಮ್ಮ ಕಡೆನೂ ಎಲ್ಲಾದರೂ ಹಸು ಕರು ಹಾಕಿದಾಗ ಅಥವಾ ಎಮ್ಮೆ ಕರು ಹಾಕಿದಾಗ ಅದ್ರದ್ದು ಹಾಲು ಸಿಗುತ್ತೆ ನೋಡಿ, ಆವಾಗ ಈ ರೀತಿ ಗಿಣ್ಣನ್ನು ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ. ಆಮೇಲೆ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಈ ರೀತಿ ಸ್ಟೀಮ್ ಕುಕ್ ಮಾಡಿ ಒಬ್ಬೊಬ್ಬರು ಮಾಡ್ತಾರೆ, ಒಬ್ಬೊಬ್ಬರು ಅವಲಕ್ಕಿ ಕಾಯಿ ತುರಿ ಎಲ್ಲ ಹಾಕಿ ಅದು ಇನ್ನೊಂದು ಥರ ಮಾಡ್ತಾರೆ. ಸೊ ನೀವು ಯಾವ ರೀತಿ ಮಾಡ್ತೀರಾ ಗಿಣ್ಣಿನ ಹಾಲಿಂದ ಗಿಣ್ಣು, ಕಮೆಂಟ್ ಮಾಡಿ ತಿಳಿಸಿ.